ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು 12 ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ನಾನು, ನಮ್ಮ ಅಕ್ಕ ಮತ್ತು ನಮ್ಮ ತನಮ್ಮ ಮೂರು ಜನ ಸೇರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಒಂದು ನಿಮಿಷ ವೆಯ್ಟ್ ಮಾಡಿ, ಹೇಳ್ತೀನಿ. ನಾವಿವತ್ತು ಹೋಗ್ತಾ ಇರೋದು ಟೆಂಪಲ್ಗೆ, ಅದು ಮಹದೇಶ್ವರ ದೇವಸ್ಥಾನಕ್ಕೆ. ಸೊ ತುಂಬ ದಿನ ಆಗಿತ್ತು, ಅಕ್ಕನೂ ಈ ದೇವಸ್ಥಾನಕ್ಕೆ ಬಂದಿರಲಿಲ್ಲ, ನಾನು ಕೂಡ ಬಂದಿರಲಿಲ್ಲ, ತನಮ್ಮ ಬೇರೆ ಇದ್ರಲ್ಲ. ಸೊ ಹಾಗಾಗಿ ಮೂರು ಜನ ಕೂಡ ಆ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನನ ಮಾಡ್ಕೊಂಡ್ವಿ. ಮಹದೇಶ್ವರ ದೇವಸ್ಥಾನ ತುಂಬಾ ಚೆನ್ನಾಗಿದೆ.
ಇಲ್ಲಿ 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 ಇಲ್ಲಿ
ಇಲ್ಲಿ ಪ್ರತಿ ಸೋಮವಾರ ಅನ್ನ ಸಂತರ್ಪಣೆ ನಡೀತೆ.
ಬಂಗಾರಿ ಇಲ್ಲಿ.
ಈ ಮುದ್ದು ಕನ್ನಮ್ಮ ಯಾರು ಅಂತ ನೋಡ್ತಾ ಇದ್ದೀರಾ?
ಆನು ಹೇಳ್ಕೊಂಡು ಬಿಟ್ಬಿಟ್ಟ ಜೋರಾಗಿ.
ಇವರು ಪಾಪು ಬಂದ್ಬಿಟ್ಟು ನನ್ನ ಬ್ರದರ್ ಅವ್ರ ಪಾಪು.
ತನಮ್ಮ, ನೀನು ಹೋಗು ಹತ್ರ.
ಸೊ ದೇವಸ್ಥಾನಕ್ಕೆ ಅವರು ಕೂಡ ಬಂದಿದ್ರು, ಸಿಕ್ಕಿದ್ರು.
ಅಬ್ಬಾ ಅಬ್ಬಾ,
ನೋಡೇ ಇರಲಿಲ್ಲ ಹುಟ್ದಾಗಿಂದ ಪಾಪುನ, ಎಷ್ಟು ಕ್ಯೂಟಾಗಿದ್ದಾನಲ್ಲ. ಸೊ ಅವನ ಜೊತೆ ಒಂದಷ್ಟು ಫೋಟೋ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ.
ಎಲ್ಲಿ ನೋಡ್ತಾ ಇದೀಯಮ್ಮ ನೀನು? ಕಂದ,
ತನ್ನಮ್ಮಂಗಂತೂ ಒಂದು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದ್ದಾನೆ. ಸಿಕ್ಕಾಪಟ್ಟೆ ಇಷ್ಟ ಆಗಿ ಅವನ್ನ ಬಿಡ್ತಾನೆ ಇಲ್ಲ ಅವಳು. ಅಕ್ಕ ಎತ್ಕೊಂಡಿದ್ರು, ನಾನು ಎತ್ಕೊಂಡಿದ್ದೆ, ಚೆನ್ನಾಗಿ ಮುದ್ದು ಮಾಡ್ಕೊಂಡ್ವಿ.
ಹಿಂಗೆ ಆಪೋಸಿಟ್ ಹಿಂಗ್ ಬರ್ತೈತೆ ಇಲ್ಲಿ.
ಅತ್ತೆದಿರ ಜೊತೆ ಚೆನ್ನಾಗಿದ್ದ. ಸೊ ನನ್ನ ಬ್ರದರು, ನಮ್ಮ ಬ್ರದರ್ ಮಿಸ್ಸಸ್ ಮೂರು ಜನನೂ ಬಂದಿದ್ರು, ಪಾಪು ಎಲ್ಲ.
ನಾನೇ ಕ್ಯಾಮ್ರಾ ಹಿಂಗ್ ಮಾಡ್ಬಿಟ್ಟು. ಹಾಯ್ ಬೇಬಿ. ಮತ್ತೆ ಇಲ್ಲಿ
ಸೊ ನೋಡಿ ಎಷ್ಟು ಚೆಂದ ಇದ್ದಾನೆ ಅಂದರೆ ಹಾಕ್ಕೊಂಡು ಕಚ್ಕೊಂಡು ತಿನ್ಕೊಳ್ಳೋಣ ಅನಿಸುತ್ತೆ, ಅಷ್ಟು ಕ್ಯೂಟಾಗಿದ್ದಾನೆ. ಕೆನ್ನೆ ಎಲ್ಲ ಚೆನ್ನಾಗಿದೆ ಅಲ್ಲ. ಎಷ್ಟು ಅವನಂತೂ ಒದ್ದಾಡ್ತಿದ್ದಾರೆ, ಇರ್ತಾನೆ ಇಲ್ಲ.
ಆ ಕೊಡಪ್ಪ ನೀನು ಇದ್ ಬತ್ಕೋಬೇಡ ಅಲ್ಲ ಬೇಬಿ.
ಅವ್ರ ಅಮ್ಮ ಅಪ್ಪ ಪ್ರದಕ್ಷಿಣೆ ಹಾಕ್ತಿದಾರೋ ಅವ್ರನ್ನೇ ನೋಡ್ತಿದ್ದಾರೆ.
ವಾನ ಮಗನೇ ನೀನು. ಆ ಮುದು
ಸೊ ದೇವಸ್ಥಾನಕ್ಕೆ ದೇವ್ರು ನೋಡೋಕೆ ಬಂದ್ವಿ, ಅಲ್ಲಿ ನಮ್ಮ ಮುದ್ದು ಬೇರೆ ಸಿಕ್ಕದ.
ಆಯ್ ಕಳ.
ಅದಾದ ನಂತರ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಇವರೇ ಗುರೂಜಿ. ಇಲ್ಲಿ ತುಂಬಾ ಶಕ್ತಿಯುತವಾದಂಥ ದೇವಸ್ಥಾನ. ಅಣ್ಣ ತುಂಬ ನಡ್ಕೊತಾರೆ ಮಹದೇಶ್ವರ ದೇವರಿಗೆ. ಸೊ ಪ್ರತಿ ವಾರ ಬರ್ತಾರೆ. ನಾವು ಈ ವಾರ ಬಂದಿದ್ದೀವಿ. ಇಲ್ಲಿ ಅನ್ನ ಸಂತರ್ಪಣೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಪ್ರಸಾದ. ಸೊ ನಾನು, ಅಕ್ಕ, ತನಮ್ಮ ಮೂರು ಜನನೂ ಪ್ರಸಾದ ತಿಂತಾ ಇದ್ದೀವಿ. ತನಮ್ಮ ಸೂಪರಾಗಿದೆ ಅಂತ ಅಂತಿದ್ದಾಳೆ, ಅಕ್ಕನೂ ಚೆನ್ನಾಗಿದೆ ಅಂದರು. ಬಿಸಿ ಬಿಸಿ ಅನ್ನ, ಸಾರು, ಪಾಯಸ, ಹಪ್ಪಳ, ಉಪ್ಪಿನಕಾಯಿ, ಹಬ್ಬ, ಇದಕ್ಕಿಂತ ಏನು ಬೇಕು? ಇದು ದೇವಸ್ಥಾನದ ಸುತ್ತಮುತ್ತ ಫುಲ್ಲು ತೋಟ ಇದೆ. ಅದ್ರ ಮಧ್ಯದಲ್ಲಿ ದೇವರು ಈ ಥರ ಕುತ್ಕೊಂಡು ದೇವ್ರ ದರ್ಶನ ಮಾಡಿ ಊಟ ಮಾಡ್ತಿದ್ರೆ ಅಬ್ಬಬ್ಬೋ ದೇವ್ರೇ, ಇನ್ನೇನು ಬೇಕು ಹೇಳಿ. ದೇವಸ್ಥಾನಕ್ಕೆ ಬಂದಮೇಲೆ ನಮ್ಮ ಮುದ್ದಮ್ಮ ತನು ಇದ್ಮೇಲೆ ಏನಾರು ತಗೊಳ್ಳೇಬೇಕು. ನಾನು ಕೇಳ್ದೆ ಏನಾದರೂ ಬೇಕು ಅಂತ, ಏನು ಬೇಡ ಏನು ಬೇಡ ಅಂತಂದ್ಲು. ವೆರಿ ಗುಡ್ ಅಂತೀಯ, ಏನು ಬೇಡ ಏನು ಬೇಡ ಅಂತೀಯಾಳೆ. ಆದ್ರೂ ಅಕ್ಕ ಮನೆಗೆ ಹೊಸ್ಲಿಗೆ ಹಾಕಕ್ಕೆ ರಂಗೋಲಿ ಥರದ್ದೇನೋ ಬೇಕು ಅಂತ ತೊಗೊಂಡು ಅವಳು. ಹಾಗೆ ತನಮ್ಮ ಏನು ಬೇಡ ಏನು ಬೇಡ ಅಂತ ಏನು ತೊಗೊಂಡಿದ್ದಾಳೆ ನೋಡಿ. ಸೊ ಇವಾಗ ನಮ್ಮ ಪಯಣ ಮನೆ ಕಡೆ.
ಶಪ್ಪ, ಈಗಷ್ಟೇ ಟೆಂಪಲಿಂದ ಬಂದ್ವಿ. ಅಲ್ಲಂತೂ ಅವರು ಇವರು ಸಿಕ್ಕಿ ಮಾತಾಡಿಸಿ ಮಾತಾಡಿಸಿ, ಅಂದರೆ ನಾವು ತುಂಬ ರೇರಲ್ಲ ಹೋಗೋದು, ಎಲ್ಲರೂ ಸಿಕ್ಕಿ ಮಾತಾಡಿಸಿ ಮಾತಾಡಿಸಿ ಇಷ್ಟು ಟೈಮ್ ಆಯಿತು. ಬರೀ ಇಲ್ಲಿರೋವಂಥ ಟೆಂಪಲ್, ಹತ್ರದಲ್ಲಿರೋವಂಥ ಟೆಂಪಲ್ಗೆ ಹೋಗಿ ಬರೋದು ಇಷ್ಟೊತ್ತಾಯಿತು. ಸೊ ಈಗಷ್ಟೇ ಬಂದ್ವಿ. ಇಲ್ಲೆಲ್ಲ ಮೆಣಸಿನ್ಕಾಯಿ ಎಲ್ಲ ಒಣಗಾಕಿದ್ದಾರೆ ನೋಡಿ, ನೋಡಿ ಅಲ್ಲಿಂದ ಇಲ್ಲಿವರೆಗೂ.
ನೋಡಿ, ಮೆಣಸಿನ್ಕಾಯಿ ಒಣಗಾಕಿದ್ದಾರೆ ಖಾರದ ಪುಡಿ ಮಾಡ್ಸೋಕ್ಕೆ. ಇವಾಗ ಫಸ್ಟು ರೆಸ್ಟ್ ಮಾಡಿ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ರೆಸ್ಟ್ ಮಾಡಿದ್ದೆಲ್ಲ ಆದಮೇಲೆ ತೋಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಕೀರ್ತಿ, ತನ್ನಮ್ಮ ಮೂರು ಜನನೂ ತೋಟಕ್ಕೆ ಪಯಣನ ಬೆಳೆಸಿದ್ವಿ. ಸೊ ದೇವಸ್ಥಾನಕ್ಕೆ ಕೀರು ಬಂದಿರಲಿಲ್ಲ, ಫ್ರೆಂಡ್ ಮನೆಗೆಲ್ಲೋ ಹೋಗಿದ್ದ. ಸೊ ಹಾಗಾಗಿ ತೋಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಪಪ್ಪಾಯಿ ಗಿಡದಲ್ಲಿ ಪುಟ್ಟ ಪುಟ್ಟ ಹೂವಾಗಿ ಅದು ಕೂಡ ಉದುರುತ್ತಾ ಇದೆ. ಒಂದು ಕಡೆಯಿಂದ ಯಾವುದೆಲ್ಲ ಗಿಡದಲ್ಲಿ ಏನೆಲ್ಲ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಕೊತ ಬರ್ತಾ ಇದೀವಿ. ತನಮ್ಮ ಕೀರು ಬಂದಮೇಲೆ ತಿನ್ಲಿಕ್ಕೆ ಏನಾದರೂ ಇರಲೇಬೇಕಲ್ವಾ? ಸೊ ಹಾಗಾಗಿ ಇವತ್ತು ಯಾವ ಫ್ರೂಟ್ನ ಹಾರ್ವೆಸ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗೆ ಇವರಿಬ್ರಿಗೋಸ್ಕರನೇ ಹಣ್ಣಾಗಿರುವಂತಹ ಸೀಬೆ ಹಣ್ಣಿತ್ತು. ಅದನ್ನು ತನಮ್ಮ ನೋಡಿ ಬೇಕು ಬೇಕು ಅಂತಿದ್ಲು. ಸರಿ ತಗೋಮ್ಮ ಅಂತ ಹೇಳಿಬಿಟ್ಟು ಕೊಟ್ಟೆ. ಅವಳು ಆಲ್ರೆಡಿ ಬಂದು ಅದು ಟೇಸ್ಟ್ ನೋಡಿದ್ಲಲ್ಲ, ಅವಳಿಗೆ ಸಿಕ್ಕಾಬಟ್ಟೆ ಇಷ್ಟ ಆಗ್ಬಿಟ್ಟಿತ್ತು. ಫಾರ್ಮ್ ಹೌಸಿಗೆ ಹೋಗೋಣ ಅಂದಾಗೆಲ್ಲ ಏನಿರತ್ತೆ ಇವತ್ತು, ಏನು ಫ್ರೂಟ್ ಇರತ್ತೆ, ಏನು ಹಾರ್ವೆಸ್ಟ್ ಮಾಡೋದು ಅಂತ ಕೇಳ್ತಿರ್ತಾಳೆ.
ಚೆರಿ ಹಣ್ಣು ಹಣ್ಣಾಗಿದೆ.
ಸೊ ಹಾಗೆ ಬರ್ತಾ ನಮ್ಮ ಹುಳಿ ಹುಳಿ ಸಿಹಿ ಸಿಹಿ ಆಗಿರುವಂತಹ ಚೆರಿ ಹಣ್ಣು ಬಿಟ್ಟಿತ್ತು.
ಇಲ್ಲಿ ಚೆರಿ ಈ ಥರ ಹಣ್ಣಾಗಿದೆ, ಹಾಕಿಟ್ಕೊ.
ಅದರಲ್ಲೇ ಹಣ್ಣಾಗಿತ್ತು. ನಾನು ಕೀಳ್ತೀನಿ ಅಂದು, ಇದ್ದಿದ್ದು ಒಂದು ನೀನೇ ಕೀಳಮ್ಮ ಅಂತ ಹೇಳ್ಬಿಟ್ಟು ಕೀಳಕ್ಕೆ ಬಿಟ್ಟೆ.
ವೆರಿ ಗುಡ್. ಒಂದು ಹಣ್ಣಾಗಿದೆ ಅಲ್ಲ, ತಿನ್ನು ಅದನ್ನು.
ಇನ್ನೂ ಒಂದಷ್ಟು ಕಾಯಿಗಳೆಲ್ಲ ಇದೆ, ಅದಿನ್ನೂ ಹಣ್ಣಾಗಿರಲಿಲ್ಲ.
ಹೌದು, ಇಲ್ಲೆಲ್ಲ ಕಾಯಾಗಿದೆ. ಇದೆಲ್ಲ ನೋಡಿ ಚೆರಿ.
ಹಾಗೆ ತಿಂದರೆ ತುಂಬ ಹುಳಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟೆ.
ಏನಾಯ್ತು
ಕೀರುಗೆ ಪಾಪ ಏನೂ ಸಿಗಲಿಲ್ಲ.
ಸಿಕ್ತಾ ಬೇಬಿ? ಸರಿ, ಈ ಥರ ದಪ್ಪ ದಪ್ಪ ಆಗಿದೆ, ಈಗ ಹಣ್ಣಾಗುತ್ತೆ.
ಸರಿ ಅವಳೇ ತಿನ್ನಲಿ ಬಿಡಿ ಅಂತ ಹೇಳ್ದ.
ಇಲ್ಲಿದೆ ನೋಡಿ, ಹಣ್ಣಾಗಬೇಕು ಬೇಬಿ, ಅದು ಹಣ್ಣಾಗದೆ ತಿನ್ನೋಕ್ಕಾಗಲ್ಲ.
ಅವಳೇ ತಿನ್ನಲಿ ಬಿಡಿಕ, ನನಗೇನು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಮ್ಮ ತನಮ್ಮನೇ ತಿಂತಾ ಇದ್ದಾಳೆ.
ಹಣ್ಣಾಗಬೇಕು.
ಅದಾದಮೇಲೆ ಬಾಳೆಹಣ್ಣನ್ನ ಹಾರ್ವೆಸ್ಟ್ ಮಾಡಬೇಕಾಗಿತ್ತು. ಸೊ ಬಾಳೆಗೊನೆನ ಹಾರ್ವೆಸ್ಟ್ ಮಾಡುವಂತಹ ಪ್ರೋಸೆಸ್ಸಿಗೆ ಹೋಗೋಕ್ಕೂ ಮುಂಚೆ ಯಾವುದೆಲ್ಲ ಗಿಡದಲ್ಲಿ ಮತ್ತೇನೆಲ್ಲ ಬಿಟ್ಟಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಬಂದ್ಬಿಡೋಣ ಅಂತ ನೋಡ್ತಾ ಇದ್ದೀನಿ.
ಹುಷಾರು. ಈ ಸೀಬೆ ಇನ್ನೂ ಕಾಯಿ ಹಣ್ಣಾಗಿಲ್ಲ.
ಈ ಸೀಬೆ ಗಿಡದಲ್ಲಿ ಪುಟ್ಟ ಪುಟ್ಟ ಕಾಯಿಗಳು ಬಿಟ್ಟಿದೆ, ಇನ್ನೂ ಹಣ್ಣಾಗಿಲ್ಲ. ಸೊ ವೆಯ್ಟ್ ಮಾಡಬೇಕಾಗತ್ತೆ. ಲಾಸ್ಟ್ ಟೈಮ್ ಬಂದಾಗ ಮಾವಿನಕಾಯಿ ಇತ್ತು, ಚೆನ್ನಾಗಿ ತಿಂದಿದ್ವಿ. ಸೊ ಈ ಸರಿ ಒಂದೇ ಒಂದು ಬಿಟ್ಟಿದ್ವಿ, ಅದೊಂದು ಹಣ್ಣಾಗ್ತಾ ಇದೆ. ಸೊ ಇದು ಬಾಲಾಜಿ ನಿಂಬೆಹಣ್ಣು, ಇನ್ನೂ ನಿಂಬೆಕಾಯಿನೂ ಶುರುವಾಗಿಲ್ಲ, ಹೂವನ್ನು ಬಿಟ್ಟಿಲ್ಲ. ಇವಾಗ ಬಾಳೆಗೊನೆಯನ್ನು ಹಾರ್ವೆಸ್ಟ್ ಮಾಡುವಂಥ ಸಮಯ. ನೋಡಿ ಎಷ್ಟು ಚೆಂದ ಬಿಟ್ಟಿದೆ ಅಂತ. ಸೊ ಇಷ್ಟನ್ನು ನೋಡಿದ್ಮೇಲೆ ಸುಮ್ಮನೆ ಹೋಗೋದೇಗೆ, ನೋಡಿ ಎಷ್ಟೆಲ್ಲ ಬಾಳೆಕಾಯಿನ ಕಿತ್ಕೊಂಡ್ವಿ ಅಂತ. ಹಾಗೆ ಇವತ್ತು ಊಟಕ್ಕೆ ಬಾಳೆ ಎಲೆ ಬೇಕು ಅಂತ ಹೇಳಿ ಕಳಿಸಿದ್ರು. ಸೊ ಹಾಗಾಗಿ ಬಾಳೆಕಾಯಿನ ಹಾರ್ವೆಸ್ಟ್ ಮಾಡಿಕೊಂಡು ಹಾಗೆ ಹೂವನ್ನು ತೊಗೊಂಡು, ಬಾಳೆ ಹೂವನ್ನ ಬಾಳೆ ಎಲೆನ ತೊಗೊಂಡು, ಸೀಬೆ ಹಣ್ಣನ್ನ ತಿನ್ಕೊಂಡು, ಚೆರಿ ಹಣ್ಣನ್ನ ತನ್ನಮ್ಮಂಗೆ ಕೊಟ್ಟು ನಾವಿವಾಗ ಮನೆ ಕಡೆ ಪಯಣ ಬೆಳೆಸಬೇಕು. ಈಗ ನಾವು ಹೋಗ್ತಿರೋದೇ ಸಂಜೆ ಆಗಿದೆ. ಇದು ತೊಗೊಂಡೋಗಿರೋದ್ರಲ್ಲಿ ನಮ್ಮನೇಲಿ ಸೂಪರ್ ಸ್ಪೆಷಲ್ ಆಗಿರುವಂತಹ ಡಿಶಸ್ನ ಮಾಡಿದ್ದಾರೆ. ಏನಂತ ನೀವೇ ಕಣ್ಣಾರ ನೋಡಿ. ಟೊಮೊಟೊ ಬಾತು ಮಾಡಿದರು, ಅದ್ರ ಜೊತೆಗೆ ಬಾಳೆಕಾಯಿ ಪಲ್ಯ, ಈರುಳ್ಳಿ, ನಿಂಬೆಹಣ್ಣು ಸಖತ್ತಾಗಿತ್ತು. ನಾನಂತೂ ಒಳ್ಳೆ ಬ್ಯಾಟಿಂಗ್ ಮಾಡಿದೆ. ಅಣ್ಣನೂ ಫ್ರೀ ಆಗಿದ್ದರು ಸ್ವಲ್ಪ ಅಂಗಡಿಯಿಂದ ಬಂದಮೇಲೆ. ಸೊ ಮುದ್ದಮ್ಮನ್ನ ಆಟ ಆಡಿಸ್ತಾ ಇದ್ದಾರೆ ಅಕ್ಕ ಮತ್ತು ತನ್ನಮ್ಮ, ಶಿವಣ್ಣ ಎಲ್ಲ. ಸೊ ಇವತ್ತಿನ ಡೇ ನಮ್ಮದು ಹೀಗಿತ್ತು. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.